ಮಹತ್ವದ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ನಿಮ್ಮೆಲ್ಲರಿಗೂ ಕೂಡ ಒಂದು ಸ್ಫೂರ್ತಿದಾಯಕ ಮಾತುಗಳನ್ನು ಹೇಳಲಿಕ್ಕೆ ಆಗಮಿಸಿರ್ತಕ್ಕಂಥ ಬಿಜಾಪುರ್ ಮತ್ತು ಗದಗ್ ಇದರ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಪರಮ ಪೂಜ್ಯ ನಿರ್ಭಯಾನಂದ ಸ್ವಾಮಿಗಳ ಅವರಿಗೆ ಪಾದಕರ್ಮಗಳಿಗೂ ಕೂಡ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೂ ಕೂಡ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಇದೀಗ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಬಹಳ ಸ್ಫೂರ್ತಿದಾಯಕ ಮಾತುಗಳನ್ನು ಹೇಳಿರ್ತಕ್ಕಂಥ ಮಾಜಿ ರಾಜ್ಯಸಭಾ ಸದಸ್ಯರು, ಹೈದರಾಬಾದ್ ಕರ್ನಾಟಕ ಒಂದು ಭಾಗದೊಳಗೆ ಭಾಳ ದೊಡ್ಡ ಶಿಕ್ಷಣ ಕ್ರಾಂತಿಯನ್ನು ಮಾಡಿರ್ತಕ್ಕಂಥ ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ರವರೇ ಮತ್ತು ನಮ್ಮ ರೋಣ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ಹಿರಿಯರಾಗಿರ್ತಕ್ಕಂಥ ಮಾನ್ಯ ಜಿ ಎಸ್ ಪಾಟೀಲ್ರೇ, ಬಾಗಲಕೋಟೆ ಮತಕ್ಷೇತ್ರದ ಮಾಜಿ ಶಾಸಕರು, ಬಸವೇಶ್ವರ ವಿದ್ಯಾವರ್ಧಕ ಸಂಘವನ್ನು ಅತ್ಯಂತ ಯಶಸ್ವಿಯಾಗಿ ಸಮರ್ಥವಾಗಿ ನಡೆಸಿಕೊಂಡು ಬರ್ತಿರ್ತಕ್ಕಂಥ ನಮ್ಮ ಹಿರಿಯರಾದ ಮಾನ್ಯ ಶ್ರೀ ವೀರಣ್ಣ ಚರಂತಿಮಠರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಯಾವತ್ತೂ ಹಾಲಕೆರೆ ಗ್ರಾಮದ ಹಿರಿಯರೇ, ತಾಯಂದಿರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಅಂಗಸಂಸ್ಥೆಗಳ ಪ್ರಾಧ್ಯಾಪಕರೇ, ಶಿಕ್ಷಕರೇ, ಪ್ರಾಂಶುಪಾಲರೇ, ಶಿಕ್ಷಕೇತರ ಬಳಗದವರೇ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಇವತ್ತು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳವರು ಜಾತ್ರಾ ಮಹೋತ್ಸವದ ನಿಮಿತ್ತ ಹಿರಿಯ ಅನ್ನದಾನ ಮಹಾಸ್ವಾಮಿಗಳು ಮತ್ತು ಅಭಿನವ ಅನ್ನದಾನ ಮಹಾಸ್ವಾಮಿಗಳ ಪುಣ್ಯಸ್ಮರಣೆಯ ನಿಮಿತ್ತ ವಿನೂತನವಾದಂಥ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಅದರ ಅಕ್ಷರ ಜಾತ್ರೆ ಅಂತ ತಿಳ್ಕೊಂಡು ಬಹುಶಃ ಎಲ್ಲ ಜಾತ್ರೆ ಕಾರ್ಯಕ್ರಮದೊಳಗೆ ಆ ಜಾತ್ರೆ ಕಾರ್ಯಕ್ರಮಗಳ ವಿಶೇಷವಾಗಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಒಂದು ಉಪನ್ಯಾಸ ಕಾರ್ಯಕ್ರಮಗಳನ್ನು ನಡೆಯುವುದು ನಾವೆಲ್ಲ ನೋಡ್ತಾ ಇದ್ದೀವಿ.
ಅದರ ಜೊತೆಗೆ ಇವತ್ತು ಪರಮಪೂಜ್ಯ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳು ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಜನಸಾಮಾನ್ಯರಿಗೆ ವಿದ್ಯೆಯ ಮಹತ್ವ ಎಷ್ಟಿದೆ, ಅದರಲ್ಲಿ ಏನೋ ಒಂದು ಶಕ್ತಿ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಇದೊಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಹಾಗಾಗಿ ಮೊದಲು ನಿಮ್ಮೆಲ್ಲರ ಪರವಾಗಿ ಪೂಜ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈಗಾಗಲೇ ಕಾರ್ಯಕ್ರಮ ನಿರೂಪಕರು ನನ್ನ ಸೂಚನೆ ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ಈ ವೇದಿಕೆಯನ್ನು ಉದ್ದೇಶಿಸಿ ಪರಮ ಪೂಜ್ಯ ನಿರ್ಭಯಾನಂದ ನಮ್ಮ ಸ್ವಾಮಿಗಳು ಮಾತನಾಡಲಿವರಿದ್ದಾರೆ. ಅವರ ಮಾತುಗಳನ್ನು ಕೇಳಲಿಕ್ಕೆ ನಾವೆಲ್ಲರೂ ಆತುರರಾಗಿ ಎಲ್ಲ ಕೂತಿದ್ದೀವಿ. ಹೀಗಾಗಿ ಕೆಲವೇ ಕೆಲವು ವಿಚಾರಗಳನ್ನು ಈ ಸಂದರ್ಭದೊಳಗೆ ನಾನು ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಜಗತ್ತಿನೊಳಗೆ ದೊಡ್ಡ ಶಕ್ತಿ ಯಾವುದಪ್ಪ ಅಂದ್ರೆ, ಸಂಸ್ಕೃತದೊಳಗೆ ಮಾತು ಹೇಳ್ತಾರ, ವಿದ್ಯೆಗಿಂತ ಮಿಗಿಲಾದ ವಸ್ತು ಜಗತ್ತಿನೊಳಗೆ ಯಾವುದೂ ಇಲ್ಲ ಅಂತ. ಅದ್ರ ಜೊತೆಗೆ ಮನುಷ್ಯನಲ್ಲಿ ಶಾಶ್ವತವಾಗಿ ಉಳಿಯುವುದು ಯಾವುದಂದ್ರೆ, ಅಧಿಕಾರ ಶಾಶ್ವತವಾಗಿ ಉಳಿ ಉಳಿಯಂಗಿಲ್ಲ, ಇವತ್ತಿರ್ತದ ನಾಳೆ ಹೋಗ್ತದ. ಶ್ರೀಮಂತಿಗೆ ಕೂಡ ಶಾಶ್ವತವಾಗಿ ಉಳಿಯಂಗಿಲ್ಲ. ಶಾಶ್ವತವಾಗಿ ಉಳಿದು ಯಾವುದಾದ್ರೂ ಒಂದಪ್ಪ ಅಂದ್ರೆ ವಿದ್ಯೆ ಮಾತ್ರ ಶಾಶ್ವತವಾಗಿ ಉಳಿತದ. ಹಾಗಾಗಿ ಇದನ್ನು ಸರಿಯಾಗಿ ಅರ್ಥೈಸ್ಕೋಬೇಕು ನಾವು, ಪಾಲಕರು ಅರ್ಥೈಸ್ಕೋಬೇಕು, ವಿದ್ಯಾರ್ಥಿಗಳು ಕೂಡ ಅರ್ಥೈಸ್ಕೋಬೇಕು. ಸಮಾಜದೊಳಗೆ ಏನಿವತ್ತು ಮೇಲು ಕೀಳು ಕೀಳು ಎಂಬ ಭಾವನೆ ಅದ. ಸಮಾಜದೊಳಗೆ ಏನಿವತ್ತು ಶ್ರೀಮಂತರು ಬಡವರು ಅನ್ನೋ ಒಂದು ಭಾವನೆ ಅದ. ಸಮಾಜದೊಳಗೆ ಏನಿವತ್ತು ಅಸಮಲೋಚನೆ ಅಸ ಐತಿ, ಅಸಮಾನತೆಯನ್ನು ನಾವು ಕಾಣ್ತೀವಿ. ಇದನ್ನೆಲ್ಲ ತೆಗೆದು ಹಾಕ್ತಕ್ಕಂಥ ಶಕ್ತಿ ಅದು ಯಾಲ್ಲಿ ಎಲ್ಲಿ ಐತಪ್ಪ ಅಂದ್ರೆ ವಿದ್ಯೆಯಲ್ಲಿ ಇದೆ. ಹಾಗಾಗಿ ಈ ವಿಚಾರಗಳ ಹಿನ್ನೆಲೆಯೊಳಗೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಆ ವಿದ್ಯಾರ್ಥಿ ಜೀವನದೊಳಗೆ ನಿಮ್ಮ ಏಕೈಕ ಗುರಿ ಏನಾಗಿರ್ಬೇಕಪ್ಪ ಅಂದ್ರೆ ಹೆಚ್ಚು ಹೆಚ್ಚು ಜ್ಞಾನವನ್ನ, ವಿದ್ಯೆಯನ್ನ ಸಂಪಾದನೆ ಮಾಡುವುದು ನಿಮ್ಮೆಲ್ಲರ ಏಕೈಕ ಗುರಿಯಾಗಿ ಇಟ್ಕೋಬೇಕಂತಕೊಂಡು ಕಳಕಳಿ ವಿನಂತಿ ಮಾಡ್ತಾ, ಇವತ್ತು ಇದೀಗ ಮಾತಾಡ್ತಕ್ಕಂಥ ಸಂದರ್ಭದೊಳಗೆ ಬಸವರಾಜ್ ಪಾಟೀಲ್ ಸೇಡಂ ಅವರು ಇರ್ಬೋದು, ಚರಂತಿ ಮಠರು ಇರ್ಬೋದು, ನಮ್ಮ ಹಿರಿಯರಾದ ಶಾಸಕರಾದ ಜಿ ಎಸ್ ಪಾಟೀಲ್ರು, ಬಹಳ ಮಹತ್ವದ ವಿಷಯಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮಠಮಾನ್ಯಗಳು ಶಿಕ್ಷಣ ಕ್ಷೇತ್ರಕ್ಕೆ ಯಾವುದು ಎಷ್ಟೊಂದು ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ರ ಬಗ್ಗೆ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವತ್ತೇನು ಮೈಸೂರೊಳಗಿರ್ತಕ್ಕಂಥ ಸುತ್ತೂರು ಮಠ ಇರ್ಬೋದು, ತುಮಕೂರುಗಳಿರ್ತಕ್ಕಂಥ ಚಿತ್ರದ ನಮ್ಮ ಚಿತ್ರದ ಸಿದ್ಧಲಿಂಗ ಮಹಾಸ್ವಾಮಿಗಳು ಇರ್ಬೋದು, ಸಿದ್ಧಲಿಂಗ ಶ್ರೀಗಳದು, ಹಾಗಾಗಿ ಚಿತ್ರದುರ್ಗದೊಳಗೆ ಮಠ ಮಠ ಇರ್ಬೋದು. ಅದೇ ರೀತಿ ನಮ್ಮ ಹಾಳಕೇರಿ ಒಳಗೆ ರೋಣ ತಾಲೂಕುಗಳ ಹಾಳಕೇರಿ ಇರ್ತಕ್ಕಂಥ ಅನ್ನದಾನೇಶ್ವರ ಮಠ ಸ್ವತಂತ್ರ ಪೂರ್ವದೊಳಗೆ ಪ್ರಾರಂಭವಾದಂಥ ಸಂಸ್ಥೆ ಇದು ಹತ್ತೊಂಬತ್ತು ನೂರ ನಲವತ್ತ್ಮೂರರೊಳಗೆ. ಅವತ್ತು ಮಕ್ಕಳಿಗೆ ಬರೇ ಪ್ರಸಾದ ಅಲ್ಲ, ಬೋರ್ಡಿಂಗ್ ಸ್ಥಾಪನೆ ಮಾಡೋದ್ರ ಮೂಲಕ ಎಲ್ಲ ಜಾತಿಯ ಮಕ್ಕಳಿಗೆ ಎಲ್ಲ ಜಾತಿಯ ಮಕ್ಕಳಿಗೆ ಉಚಿತವಾದಂಥ ಶಿಕ್ಷಣವನ್ನು ಕೊಟ್ಟಂಥ ಸಂಸ್ಥೆ ಅದು ನಮ್ಮ ಹಾಳಕೇರಿ ಮಠ ಅಂತಿಕೊಂಡು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಸ್ವತಂತ್ರ ಪೂರ್ವದೊಳಗೆ ಹತ್ತೊಂಬತ್ತು ನೂರ ನಲವತ್ತ್ಮೂರ ಈ ಸಂಸ್ಥೆ ಪ್ರಾರಂಭ ಅದು ಆಗಿರಲಿಲ್ಲ ಅಂದ್ರೆ ಏನಾಗ್ತಿತ್ತು? ಈ ಭಾಗದೊಳಗೆ ನಾವು ಯಾರೂ ಕೂಡ ಪದವೀಧರ ಆಗ್ತಿರ್ಲಿಲ್ಲ, ಈ ಭಾಗದೊಳಗೆ ಯಾರೂ ಕೂಡ ಡಾಕ್ಟರ್ಸ್ ಆಗ್ತಿರ್ಲಿಲ್ಲ, ಇಂಜಿನಿಯರ್ಸ್ ಆಗ್ತಿರ್ಲಿಲ್ಲ. ಆದರೆ ಪೂಜ್ಯ ಶ್ರೀಗಳು ಈ ಒಂದು ವಿದ್ಯಾಸಂಸ್ಥೆಯನ್ನು ಇವತ್ತು ಪ್ರಾರಂಭ ಮಾಡೋದ್ರ ಮೂಲಕ ಇವತ್ತು ಪ್ರೌಢಶಾಲೆ, P U college, degree college, ಇವತ್ತು ನೋಡಿ ಇಡೀ ನಾ ಭಾಳ ಹೆಮ್ಮೆಯಿಂದ ಹೇಳ್ತೀನಿ, ಇಡೀ ಗದಗ ಜಿಲ್ಲೆಯೊಳಗೆ ಇವತ್ತೇನು ಅಭಿನವ ಆನಂದ ಸ್ವಾಮಿ ಸ್ವಾಮಿಗಳು ಪಿ ಯು ಕಾಲೇಜ್, ಸ್ವತಂತ್ರ ಪಿ ಯು ಕಾಲೇಜು ಪ್ರಾರಂಭ ಮಾಡಿದ್ದಾರೆ. ಅದು ಗದಗದೊಳಗೆ number one P U college ಆಗಿ ಇವತ್ತು ಬೆಳೆದು ಬಂದದ. ಅದು ಭಾಳ ನಮಗೆ ಹೆಮ್ಮೆ. ಅನುದಾನ ಶ್ರೀಗಳು ಏನೇನು ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದ್ದಾರೆ, ಅದು ಕನ್ನಡ ಕನ್ನಡ ಪ್ರಾಥಮಿಕ ಶಾಲೆ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಅವೆಲ್ಲವೂ ಕೂಡ ನಮ್ಮ ಜಿಲ್ಲೆಯೊಳಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥ ಸಂಸ್ಥೆಗಳನ್ನು ತಿಳ್ಕೊಂಡು ಅವು ಹೆಸರು ಪಡೆದಿದ್ದವನ್ನು ಕೂಡ ಈ ಸಂದರ್ಭದೊಳಗೆ ಹೇಳ್ತಾ, ಇನ್ನು ವಿದ್ಯಾರ್ಥಿಗಳಿಗೆ ಒಂದು ವಿನಂತಿ ಮಾಡ್ಕೋತೀನಿ. ದೇವರು ಪ್ರತಿಯೊಬ್ಬ ವ್ಯಕ್ತಿಯನ್ನ, ಪ್ರತಿಯೊಂದು ಮಗುವನ್ನ ಈ ಭೂಮಿಗೆ ಕಳಿಸ್ಬೇಕಾದ್ರೆ ಯಾರನ್ನೂ ಕೂಡ ಬರಿಗೈಲಿ ಕಳಿಸಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ, ಪ್ರತಿಯೊಂದು ಮಗುವಿನಲ್ಲಿ ಒಂದಿಲ್ಲ ಒಂದು ಶಕ್ತಿಯನ್ನ, ಒಂದಿಲ್ಲ ಒಂದು ಕೌಶಲ್ಯವನ್ನ ಕೊಟ್ಟು ಕಳಿಸಿರ್ತಾನ. ಯಾರನ್ನೂ ಬರಿಗೈಲಿ ಕಳಿಸಿಲ್ಲ. ಹಾಗಾಗಿ ನಮಗೆ ಯಾವ ರೀತಿಯ ಕೌಶಲ್ಯ ಕೊಟ್ಟನ, ಯಾವ ಶಕ್ತಿ ಕೊಟ್ಟನ ಅದನ್ನು ತಿಳ್ಕೋಬೇಕು, ಅದನ್ನು ಗುರುತಿಸ್ಕೊಳ್ಬೇಕು. ಗುರುತಿಸಿಕೊಂಡು ಪ್ರಾಮಾಣಿಕವಾದಂಥ ಪ್ರಯತ್ನ, ಪರಿಶ್ರಮದ ಮೂಲಕ ನಾವು ಕೂಡ ಸಮಾಜದೊಳಗೆ ದೊಡ್ಡ ವ್ಯಕ್ತಿಗಳಾಗಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಬೇಕು. ಜೀವನದೊಳಗೆ ನಾವು ಏನೇ ಸಾಧನೆ ಮಾಡಬೇಕಾದ್ರೆ ಪ್ರಯತ್ನ, ಪರಿಶ್ರಮ ಇರಲಾರ್ದೆ ಏನೂ ಕೂಡ ಸಾಧನೆ ಮಾಡಲಿಕ್ಕೆ ಆಗುವುದಿಲ್ಲ.
ದಿಢೀರನೇ ದೊಡ್ಡ ಸೈಂಟಿಸ್ಟ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ದಿಢೀರನೇ ನೀವು ದೊಡ್ಡ ಸಾಹಿತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ದಿಢೀರನೇ ನೀವು ಒಬ್ಬ ಕ್ರೀಡಾಪಟು ನ್ಯಾಷನಲ್ ಲೆವೆಲ್ ಇಂಟರ್ನ್ಯಾಷನಲ್ ಲೆವೆಲ್ ಕ್ರೀಡಾಪಟು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಜೀವನದೊಳಗೆ ನೀವು ಎತ್ತರಕ್ಕೆ ಬೆಳಿಬೇಕಾದ್ರೆ, ಮಹಾ ಸಾಧನೆಯನ್ನು ಮಾಡಬೇಕಾದ್ರೆ ಪರಿಶ್ರಮ ಭಾಳ ಭಾಳ ಮುಖ್ಯ ಅದ. ಹಾಗಾಗಿ ಒಬ್ಬ ತತ್ವಜ್ಞಾನಿ ಹೇಳ್ತಾನ, ಮಹಾನ್ ವ್ಯಕ್ತಿಗಳು ಸಾಧಿಸಿದ ಎತ್ತರಗಳೆಲ್ಲವೂ ಒಂದೇ ನೆಗೆತಕ್ಕೆ ಸಾಧಿಸಿದವುಗಳು ಅಲ್ಲ. ಒಡನಾಡಿಗಳ ಮಲಗಿ ನಿದ್ರಿಸುತ್ತಿರುವಾಗ ಅವು ದುಡಿದು ಪಡೆದಂಥವು ಹೇಳ್ತಾರೆ. ಅಂದ್ರೆ ಪರಿಶ್ರಮಕ್ಕೆ ಮಾತ್ರ ಫಲ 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 ಸಿಗ್ತದ. ನೀವು ಪರಿಸ್ ಪರಿಶ್ರಮ ಮಾಡಲಾರ್ದ, ನಾವು ಪ್ರಯತ್ನ ಮಾಡಲಾರ್ದ ಈ ಜೀವನದೊಳಗೆ ಏನೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ರ ಜೊತೆಗೆ ವಿಶೇಷವಾಗಿ ಗ್ರಾಮೀಣ ಭಾಗದಂಥ ವಿದ್ಯಾರ್ಥಿಗಳಲ್ಲಿ ಒಂದು ಕೀಳರಿಮೆ ಇರ್ತದ. ನಾನು ಬಡವ, ನಮ್ಮ ತಂದೆ ಏನೂ ಓದಿಲ್ಲ, ತಾಯಿ ಏನೂ ಓದಿಲ್ಲ, ನಾ ಹೆಂಗೆ ದೊಡ್ಡ ಡಾಕ್ಟರ್ ಆಗ್ಲಿಕ್ಕೆ ಸಾಧ್ಯದ, ಇಂಜಿನಿಯರ್ ಆಗ್ಲಿಕ್ಕೆ ಸಾಧ್ಯದ, I A S officer ಆಗ್ಲಿಕ್ಕೆ ಸಾಧ್ಯದ ಅನ್ನೋ ವಿಚಾರ ಇರ್ತದೆ. ಅದು ಕೀಳರಿಮೆ ಇರುತ್ತೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರ್ತದೆ. ದಯವಿಟ್ಟು ಅದನ್ನು ಯಾರು ಇಟ್ಕೋಬೇಡಿ. ಸ್ವಾಮಿ ವಿವೇಕಾನಂದರು ಹೇಳ್ತಾರ, ಯುವಕರಿಗೆ ಹೇಳ್ತಾರ, all power is within you, you can do. ಕೂಡ ಉದ್ಯಮಿಯಾಗಿ ಉದ್ಯೋಗ ನೀಡುವಂತಕೊಂಡು ಕಾರ್ಯಕ್ರಮನ ಜಾರಿ ಕೊಟ್ಟಾರ. ಏನೋ ನೀವು ನಿಮ್ಮ ಅಪ್ಲಿಕೇಶನ್ ತಗೊಂಡು ಅಡ್ಡಾಡಿ ನೌಕರಿಗೆ ಅಡ್ಡಾಡಬೇಡ್ರಿ, ನೀವೇ ದೊಡ್ಡ ಉದ್ಯಮಿಗಳಾಗಿ ನಿಮ್ಮ ಕೈಯಾಗ ನೂರು ಜನ ಕೆಲಸ ಮಾಡ್ತಕ್ಕಂಥ ಒಂದು ಉದ್ಯಮವನ್ನು ಪ್ರಾರಂಭ ಮಾಡ್ರಿ ಅನ್ನೋ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಅದಕ್ಕೆ ಕೂಡ ನಾನು ಸಮ್ಮತಿಯನ್ನು ವ್ಯಕ್ತಪಡಿಸಿ, ನೀವು ನಿಮ್ಮ ಭವಿಷ್ಯವನ್ನು ನಿಮ್ಮ ನೀವೇ ನಿಮ್ಮ ಕೈಲಿ ಉಜ್ವಲಗೊಳಿಸ್ಕೋಬೇಕು ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮದೊಳಗೆ ನನಗೂ ಕೂಡ ಈ ಕಾರ್ಯಕ್ರಮದೊಳಗೆ ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟೊಂದು ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲ ಸಂಘಟಕರಿಗೆ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ವಿರಾಮ ಹೇಳ್ತೇನೆ. ನಮಸ್ಕಾರಗಳು.